ಮಹಾಸ್ವಾಮೀಜಿಯವರು ವಿರಕ್ತ ಮಠ ಶೆಲವಡಿ ಪೂಜ್ಯರ ಪಾದಕ ಭಕ್ತಿಯಿಂದ ನಮಸ್ಕರಿಸಿ, ತಿಂಗಳ ಪರ್ಯಂತರವಾಗಿ ನಿಮ್ಮೆಲ್ಲರಿಗೆ ಜ್ಞಾನಾಮೃತ ಉಣಬಡಿಸಿರುವಂತಹ ಪಂಡಿತೋತ್ತಮರು, ಕೀರ್ತನ ಪುರಾಣ ಪಂಡಿತೋತ್ತಮರು, ನಮ್ಮ ಗದಗ ವೀರೇಶ್ವರ ಪುಣ್ಯಾಶ್ರಮದ ಮ್ಯಾನೇಜರ್ಗಳು, ಶಿಸ್ತಿನ ಸಿಪಾಯಿ ಎನಿಸಿಕೊಂಡು ಬಹಳಷ್ಟು ಅಚ್ಚುಕಟ್ಟಾಗಿ ಆಶ್ರಮವನ್ನು ಜವಾಬ್ದಾರಿತವಾಗಿ ಮ್ಯಾನೇಜರ್ ಆಗಿ ನಡೆಸ್ಕೊಂಡು ಬರ್ತಕ್ಕಂಥ ಪಂಡಿತೋತ್ತಮರು ವೇದಮೂರ್ತಿ ಪಂಡಿತ್ ಹೇಮರಾಜ ಶಾಸ್ತ್ರಿಗಳು ಹಿರೇಮಠ ವೀರೇಶ್ವರ ಪುಣ್ಯಾಶ್ರಮ ಮ್ಯಾನೇಜರ್ ಗದಗ ಹುಬ್ಬಳ್ಳಿ ಅವರಿಗೆ ಕೂಡ ಗುರುಗಳ ಆಶೀರ್ವಾದದಲ್ಲಿ ಅಂತ ಹೇಳಿ ಬಯಸಿ, ಗಾನ ಕೋಗಿಲೆ ಎನಿಸಿಕೊಂಡಿರುವಂಥ ವೇದಮೂರ್ತಿ ನಮ್ಮ ಗಡ್ಗೈ ಗವಾಯಿಗಳು ಅವರು ಬಸವನಕೊಪ್ಪ ಅವರಿಗೆ ಕೂಡ ಗುರುಗಳ ಆಶೀರ್ವಾದದಲ್ಲಿ ಅಂತ ಹೇಳಿ ಬಯಸಿ, ಚಂದ್ರಯ್ಯ ಬನ್ನಿಮಟ್ಟಿ, ಚಂದ್ರಯ್ಯ ಬನ್ನಿಮಟ್ಟಿ ಒಳ್ಳೆಯ ತಬಲವಾದಕರು ಗದಗ ಆಶ್ರಮ ಅವರಿಗೆ ಗುರುಗಳ ಆಶೀರ್ವಾದದಲ್ಲಿ ಅಂತ ಹೇಳಿ ಬಯಸಿ, ಹಾಗೂ ಗ್ರಾಮದ ಗುರು ಹಿರಿಯರೇ, ಮಾನ್ಯರೇ, ಮಾತಾಯಂದಿರೇ, ಪುರಾಣ ಕಮಿಟಿಯ ಸಮ ಸಮಸ್ತ ಭಕ್ತ ಬಂಧುಗಳೇ, ತುಲಾಭಾರ ಮಾಡುವಂಥ ಶೇಖಪ್ಪ ಶೇಖಪ್ಪ ಬ್ರಹ್ಮಣ್ಣವರು ಅವರಿಗೆ ಅವರ ಕುಟುಂಬಕ್ಕೂ ಕೂಡ ಈ ಸಂದರ್ಭದಲ್ಲಿ ವಂದಿಸಿ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಚೈತನ್ಯಕ್ಕೆ ಶರಣ ಶರಣಾರ್ಥಿಯನ್ನು ಸಮರ್ಪಿಸಿ, ಪುರಾಣದ ಚರಿತ್ರದ ನಾಯಕರಾಗಿರುವಂತಹ ಅಪ್ಪ ಶರಣ.